On the basis of specific mandate given by the concerned bank with the approval of the board of the concerned banks. On the basis of that. So, prior to 84, there were two separate settlement, na, because UFBU was not formed before that. UFBU was formed only after 84. Earlier what was happening, IBA was negotiating on behalf of banks with workmen union separately and officers union, officers association separately. Things are common. Regarding salary rule, say leave rules, pension regulation, pensions or all the things. So it was decided unions and association will form a UFBU, United Forum of Bank Unions. At present, that United Forum of Bank Unions are having 9 unions, 5 from workmen and 4 from officers category. And one another, the Shiv Sena affiliated union is also there. They are not part and parcel of UFBU because they are separate from that. We negotiated them also separately. Since this bipartite settlement is signed between them also. How the process is started? On the basis of charter demand submitted by the workmen unions and officer association, or you can say UFBU, to IBA. They are supposed to submit their charter of demand to respective banks also. If they are not submitting, then IBA sends the charter of demand to respective banks for their, they are the charter of demand submitted by the unions and association.
ನಮ್ಮಲ್ಲಿ out of pocket medical expenditure ಅಂತ ನಾವೇನಂತ ಕರಿತೀವಿ, ಇನ್ಶೂರೆನ್ಸ್ನ ಮಾಡಿಸ್ದಲೆ ಆಸ್ಪತ್ರೆಯ ಖರ್ಚುಗಳು ಆಕಸ್ಮಿಕವಾಗಿ ಬಂದಾಗ ಕೈಯಿಂದ ಆ ಒಂದು ಹಣವನ್ನು ಭರಿಸಬೇಕಾದಂತ ಅನಿವಾರ್ಯತೆ ಬಂದು ನಮ್ಮ ದೇಶದಲ್ಲಿ ಬಡತನ ರೇಖೆಯಿಂದ ಮೇಲೆ ಬಂದು ಮಿಡಲ್ ಕ್ಲಾಸ್ಗೆ ಬಂದಿರುವಂತ ಜನ ಮತ್ತೆ ಬಡತನಕ್ಕೆ ಹೋಗುವಂತದಕ್ಕೆ ಮುಖ್ಯ ಕಾರಣನೇ ಈ out of pocket medical expenditure. ಅದರಲ್ಲೂ ಕೂಡ ಹಿರಿಯ ನಾಗರಿಕರಿಗೆ ಈ ಒಂದು ಸಮಸ್ಯೆ ಆಗಬಾರದು.
ಎಷ್ಟೋ ಜನ ಪೆನ್ಷನರ್ಸ್ ಇರ್ತಾರೆ, ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡಿರೋರು ಇರ್ತಾರೆ. ಬೇರೆ ಬೇರೆ ಕಾರಣಕ್ಕೆ ಹಿಂದೆ ಅಕಸ್ಮಾತ್ ಅವರು ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸಿಲ್ಲ ಅಂತಂದ್ರೆ, ವಯಸ್ಸಾಗ್ತಾ ಆಗ್ತಾ ಈ ಮೆಡಿಕಲ್ ಇನ್ಶೂರೆನ್ಸ್ ಮಾಡ್ಕೊಡುವಂತ ಕಂಪ್ನಿಗಳು ಕೂಡ ಬಹಳ ವಯಸ್ಸಾಗಿದ್ರೆ ಅವರಿಗೆ ಇನ್ಶೂರೆನ್ಸ್ ಮಾಡೋದಿಲ್ಲ, ಅಥವಾ ಇನ್ಶೂರೆನ್ಸ್ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಕ್ಲೇಮ್ಸ್ಗಳು ಸರಿಯಾಗಿ ಕೊಡೋದಿಲ್ಲ, ಪ್ರೀಮಿಯಂಗಳು ಜಾಸ್ತಿ ಮಾಡ್ತಾರೆ. ಆಮೇಲೆ ನಿಮಗೆ ಈ ಎಲ್ಲ ಕಾಯಿಲೆ ಇತ್ತು ಅಂತಂದ್ರೆ ನಿಮಗೆ ಕೊಡೋದೇ ಇಲ್ಲ ಅಂದ್ಬಿಡ್ತಾರೆ ಫಸ್ಟ್. ಸೊ ಶುಗರ್ ಇದ್ರೆ ಕೊಡಲ್ಲ, BP ಇದ್ರೆ ಕೊಡಲ್ಲ, ಇನ್ನೊಂದಿದ್ರೆ ಕೊಡಲ್ಲ ಅಂತ. ಅವಾಗ ಏನಕ್ಕೆ ತಗೋಬೇಕು ಅದು ಅನ್ನೋ ತರ ಆಗ್ಬಿಡುತ್ತೆ. ಸೊ ಈ ಎಲ್ಲ ದೃಷ್ಟಿಯಿಂದ ಹಿರಿಯ ನಾಗರಿಕರಿಗೆ ಸಹಾಯ ಆಗಬೇಕು ಅಂತ ಹೇಳಿ ಪ್ರಧಾನಮಂತ್ರಿಗಳು ಈ ಆಯುಷ್ಮಾನ್ ಭಾರತ್ ಯೋಜನೆಯನ್ನ
ನಾನು ಪ್ರಸಾದ್ ಅಂತ. ನಾನು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಪೆನ್ಷನರ್ಸ್ ಕಮ್ಯೂನಿನ ಪ್ರಧಾನ ಕಾರ್ಯದರ್ಶಿ. ನಾವು ನಮ್ಮ ಬ್ಯಾಂಕು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ವಿಲೀನಗೊಂಡ ಮೇಲೆ ಪ್ರತಿ ವರ್ಷವೂ ಕಳೆದ 7 ವರ್ಷದಿಂದ ಮೈಸೂರು ಬ್ಯಾಂಕ್ ಸಂಸ್ಥಾಪನಾ ದಿನವನ್ನು ಅಕ್ಟೋಬರ್ 2ನೇ ತಾರೀಕು ಆಚರಿಸ್ತಾ ಇದ್ದೀವಿ. ಈ ವರ್ಷ ಅಕ್ಟೋಬರ್ 2 ಮಹಾಲಯ ಅಮಾವಾಸ್ಯೆ ಆಗಿದ್ದರಿಂದ ನಮ್ಮ ಸದಸ್ಯರು ಬರೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣದಿಂದ ನಾವು ಈ ದಿನ ಮಾಡ್ತಾ ಇದ್ದೇವೆ. ನಾವು ನಮ್ಮ ಸಂಸ್ಥೆಯ ವಿಶೇಷತೆ ಏನಂದರೆ, ಹತ್ತು ಹಲವಾರು ವಿಷಯಗಳಲ್ಲಿ ಇಡೀ ದೇಶದಲ್ಲಿ ಬೇರೆ ಯಾವ ನಿವೃತ್ತರ ಸಂಘಟನೆ ಮಾಡದೇ ಇರತಕ್ಕಂಥ ಕಾರ್ಯಗಳನ್ನ ಕೆಲವನ್ನ ಮಾಡಿದ್ದೇವೆ. ಹತ್ತು ಹಲವಾರು ಸವಲತ್ತುಗಳು ಅವರಿಗೆ ಬರುತ್ತೆ ಅಂತ ಗೊತ್ತಿಲ್ಲದೆ ಇರತಕ್ಕಂಥ ಸವಲತ್ತುಗಳು ಕೂಡ ನಾವು ಕೋರ್ಟ್ಗಳಲ್ಲಿ ಹೋರಾಡಿ ಗಳಿಸ್ಕೊಟ್ಟಿದ್ದೇವೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೆಲವು ಹಲವಾರು ಬೆನಿಫಿಟ್ಗಳನ್ನ ಕೊಡದೇ ಇದ್ದಾಗ ಅವರ ಬ್ಯಾಂಕಿನ ಮೇಲೆ ನಾವು ಕಂಟೆಂಪ್ಟ್ ಪಿಟಿಷನ್ನ ಹೂಡಿದ್ವಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚೇರ್ಮನ್ನು ಸುಪ್ರೀಂ ಕೋರ್ಟ್ನಲ್ಲಿ ಬಂದು ಅವರು ಅಪಾಲಜಿ ಕೂಡ ಕೇಳೋ ಥರ ಮಾಡಿ ನಾವು ಹೋರಾಡ್ತಾ ಇದ್ದೇವೆ. ನಮ್ಮದು ಗಟ್ಟಿಯಾದಂತಹ ಒಂದು ಸಂಸ್ಥೆ. ನಮ್ಮಲ್ಲಿ 8,500 ಜನ ಸದಸ್ಯರಿದ್ದಾರೆ. ಮತ್ತು ನಮ್ಮದು All India Retired Bank Employees ಅಸೋಸಿಯೇಷನ್ನಿನ ಒಂದು ಭಾಗ. ಅದರ ಜೊತೆಗೆ ನಾವು ಎಲ್ಲ ಸಹವರ್ತಿ ಬ್ಯಾಂಕ್ಗಳ ಸಂಘಟನೆಗಳನ್ನ ಒಕ್ಕೂಟ ಮಾಡಿ ಅದಕ್ಕೆ ಸ್ಟೇಟ್ ಬ್ಯಾಂಕ್ ರಿಟೈರೀಸ್ ಅಸೋಸಿಯೇಷನ್ ಅಂತ ಕೂಡ ಮಾಡಿದ್ದೇವೆ. ನಾವು ನಿರ್ಮಲಾ ಸೀತಾರಾಮನ್ ಅವ್ರನ್ನ ಹತ್ತು ಹಲವಾರು ಬಾರಿ ಭೇಟಿ ಮಾಡಿ ಅವರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚೇರ್ಮನ್ನಿಗೆ ನಮ್ಮ ಜೊತೆ ಯಾವಾಗ ಡೈರೆಕ್ಟಾಗಿ ಮಾತಾಡಬೇಕು ಅಂತ ಆದೇಶವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಈ ಥರನಾಗಿ ಎಲ್ಲ ಹತ್ತು ಹಲವಾರು ವಿಷಯಗಳಲ್ಲಿ ನಾವು ನಮ್ಮ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದೇವೆ. ನಾವು ನಭೂತೋ ನಭವಿಷ್ಯ ಅನ್ನೋ ಮಟ್ಟದಲ್ಲಿ ನಮ್ಮ ಒಂದು ಕಾನ್ಫರೆನ್ಸನ್ನು ಮಾಡಿದ್ವಿ. ಇಡೀ ಭಾರತದಲ್ಲಿ ಯಾವೇ ಬ್ಯಾಂಕ್ ನಿವೃತ್ತರ ಸಂಘಟನೆಯ ಸಭೆಯಲ್ಲಿ ನಮ್ಮಲ್ಲಿ ಭಾಗವಹಿಸಿದಷ್ಟು ಸದಸ್ಯರು ಬೇರೆ ಎಲ್ಲೂ ಭಾಗವಹಿಸಿಲ್ಲ. ನಮ್ಮಲ್ಲಿ 2500ಕ್ಕೂ ಹೆಚ್ಚು ಸದಸ್ಯರು ಭಾಗವಹಿಸಿದ್ರು.
ರಿಟೈರ್ಗಳಿಗೆ ಏನು ಪೆನ್ಷನ್ ಇದೆಯೋ ಅದನ್ನು ತೆಗೆದುಕೊಡುವಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಮುಂದೆ ಅವರು ಈ ಹೋರಾಟವನ್ನು ಮುಂದುವರಿಸಿ ಮುಂದೆ ಕೂಡ ಎಲ್ಲರಿಗೂ ಪೆನ್ಷನ್ ಸಿಗುವ ಹಾಗೆ ಆಗಲಿ ಅಂತೇಳಿ ನಮ್ಮ ಆಶಯ.
ಈ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು SBIನಲ್ಲಿ ಮರ್ಜಾಗಿ, ಆ ಮರ್ಜ್ ಆದಮೇಲೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಆಯಿತು. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಹೆಸರು ಚೇಂಜ್ ಆಯಿತು. ಆದರೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿರುವ ನಾವೆಲ್ಲ ಎಂಪ್ಲಾಯೀಸ್ಗಳು ರಿಟೈರ್ ಆದ್ರೂ ನಾವು ಬ್ಯಾಂಕ್ ಹುಟ್ಟಿದ ದಿನಾನ ಆಚರಿಸ್ತಾ ಇದ್ದೀವಿ. ಅಕ್ಟೋಬರ್ 2ನೇ ತಾರೀಕು ಈ ಸಲ ಮಹಾಲಯ ಅಮಾವಾಸ್ಯೆ ಇದ್ದಿದ್ದರಿಂದ ನಾವು ಅದನ್ನು ಇವತ್ತು ನಡೆಸ್ತಾ ಇದ್ದೀವಿ, 5 ಅಕ್ಟೋಬರ್. ಇದಕ್ಕೆ ನಮ್ಮ ಚೇತನ್ ಚೌಹಾಣ್ ಅನ್ನೋರು, ಆಮೇಲೆ ನಾ ಸೋಮೇಶ್ವರ ತಟ್ಟಂತ ಹೇಳಿ ಖ್ಯಾತಿಯವರು, ಆಮೇಲೆ ಇನ್ನೊಬ್ಬರು ದೇವಸ್ಸ ಅಂತ ಅಡ್ವೊಕೇಟ್, ಅವರು ಸೀನಿಯರ್ ಅಡ್ವೊಕೇಟ್ ನ್ಯೂ ಡೆಲ್ಲಿಯಿಂದ ಬಂದಿದ್ದಾರೆ.